ಬ್ಯಾಡ ನಮಗ. ನಾವು ಅದಕ್ಕ ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ.
ಹಾ, ಬರೇ ಮುದುಕರ್ನ್ ಮಾಡ್ರಿ
ಏನಿದ್ರು ಮುದುಕರ್ನ. ಯಾಕೆ ಹೇಳ?
ಅಂದ್ರ ಲಗುನ ಬಾ ಅವೇ ಬ್ಯಾಡ, ಫುಲ್ ವೈರಲ್ ಆಗಿನ್ನ.
ತಂಗಿ ಕಳ್ಕೊಂಡಾಳ, ಇಲ್ಲಿ ಮಾಮ ಬಂದನ್ ಬಾ ಅವಿ. ಏ ಹುಡುಗರ್ನ ಅತ್ತಾಗ ನಿಲ್ಲಿಸ್ರಿ. ಏ ಯಾಕಲ್ಲ
ಅವ್ರೇನಂತಾರ ಗೊತ್ತನ?
ನಾವಿದ್ದಲ್ಲೇ ಹುರ್ಪಿಗೆ ಬಂದ ನಮಗ.
ಏಯ್ ಅವಿ, ಅವ್ರೇನಂತಾರ ಗೊತ್ತನ?
ಹಾ ಏನು
ಇಬ್ರು ಇಷ್ಟು ಮಂದಿ ಐತಿನ್ ಸುಮ್ಮದಿ ಮೈಲಾರ ನಾ ಇಲ್ಲ ಅಂದ್ರ ಕತಿ ಬ್ಯಾರೆ ಆಕೇತತ್ತಾರ ಅವ್ರು.
ಏ ನಮ್ಮಂದಿನ ನಮ್ಮಂದಿನ ಭಾಳ ಐತಿ. ನಾವ್ ಯಾ ಮತ್ತ ನಾವು ನೋಡಿಲ್ಲ.
ಅವಿ ಮಂದಿ ಭಾಳ ಐತಿ ಅಂತ ಹರಡಬಿಡ, ಯಾರು ಕೊನೆವರೆಗೂ ನಿನ್ನ ಹಿಂದ್ ಬರಂಗಿಲ್ಲ.
ಮತ್ ನಿನ್ನಿಂದ ಯಾರು ಬರ್ತಾರ? ಎಲ್ಲಿ ತನ ಇರ್ತಾರ ನಿನ್ ದೋಸ್ತ್ರು?
ನಾ ಎಲ್ಲಿ ತನ ಇರ್ತೀನಿ ನೋಡು, ಅವ್ರು ಎಲ್ಲಿ ತನ ಇರ್ತಾನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾ ಈ ಭೂಮಿ ಮ್ಯಾಗ ಎಲ್ಲಿ ತನ ಇರ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ. ಒಂದ ಫೋನಿಗೆ ಎರಡು ಸಿಮ್ ಯಾಕೆ ಹಾಕ್ತಾರೆ ಹೇಳು?
ಏ ಯಾಕಲ್ಲ? ಆ
ಒಂದ ಫೋನಿಗೆ ಎರಡು ಸಿಮ್ ಯಾಕೆ ಹಾಕ್ತಾರೆ ಹೇಳು?
ಇದು ಒಂದ್ ಕರೆನ್ಸಿ ಇಲ್ಲ ಅಂದ್ರೆ ಮತ್ತೊಂದು ಮಾತಾಡ.
ಅಲ್ಲ, ಹೊರಗೆ ಹೋದ್ರೆ ಎರಡು ಸಿಮ್, ಮನೆಗೆ ಬಂದ್ರೆ ಒಂದ್ ಸಿಮ್.
ಹಾ ಬೇಡ, ಒಬ್ಬಾಕಿ ಜೋಡಿ ಕರೆಕ್ಟಾಗಿ ನಾವು ಇದೀವಿ, ನೀವು ಇರ್ರಿ.
ಯಾವ ಮಗ ಅಂದ ಮ್ಯಾಗ
ಏನ್ ಬೇಕಾದ್ರೆ ನಮ್ಮ ಫೋನ್ ತೆಗೆದು ನೋಡು, ನೀವು ಒಬ್ಬಾಕಿ ಕಳ್ಸಿರೋ ಮೆಸೇಜ್ ಮೂರ್ ಮೂರ್ ಮಂದಿಗೆ ಫಾರ್ವರ್ಡ್ ಮಾಡ್ತೀರಿ.
ಅಣ್ಣ ನಾ ಏನಾರ ಅಂದ್ಯಾನಪ್ಪ ಇವರಿಗೆ?
ಹಾ ಡಬ್
ನನ್ನ ಬಗ್ಗೆ ನಾ ಹೇಳ್ಕೊಂಡೆ. ಮನೆಗೆ ಬಂದ್ರೆ ಒಂದ್ ಸಿಮ್ಮು, ಹೊರಗೆ ಹೋದ್ರೆ ಎರಡು ಸಿಮ್ಮು.
ಬ್ಯಾಡ ನಮಗೆ, ಬ್ಯಾಡ ನಮಗೆ. ಇವೇ ಎಲ್ಲದಕ್ಕೂ ಕ್ಯಾಕಿ ಹೊಡಿತಾವ.
ಅವಿ
ತಡ್ರೆ ನಿಮ್ಮ ಸಮಾಧಾನ ಮಾಡ್ರಿ. ಹಿಂಗೆ ಆತರ ಕೆಟ್ಟ ಕೆಟ್ಟ ನಿಮ್ಮ ಹುಡುಗರು ಫೋನ್ ತೆಗೆದು ನೋಡು, ಒಂದು ಡಿಸ್ಪ್ಲೇ ಕರೆಕ್ಟ್ ಇಲ್ಲ.
ಅವಿ ಏಯ್ ಏಯ್ ಅವಿ, ನಾ ನಾ ಹೇಳೋದು ಪೂರ ಕೇಳಿಲ್ಲ
ನಿಮ್ಮ ಹುಡುಗರು ಫೋನ್ ತೆಗೆದು ನೋಡು, ಒಂದು ಡಿಸ್ಪ್ಲೇ ಕರೆಕ್ಟ್ ಇಲ್ಲ.
ಯಾಕ ಅವಿ? ಅವ್ರ ಮೊಬೈಲ್ ಡಿಸ್ಪ್ಲೇ ಚಂದರ ಇರ್ಲಿ ಹಾಳಾಗಿರ ಹೋಗ್ಲಿ, ಅವ್ರು ನೋಡುದು ನಿನಗೆ ಹೆಂಗ್ ಗೊತ್ತ ಅಂತ. ಹೌದಿಲ್ಲ ಅಣ್ಣ? ಅಲ್ಲ, ಎಕ್ಸಾಂಪಲ್ ಪಬ್ಲಿಕ್ನೇ ನೋಡುವಂತವ್ ನಾವು.
ನನಗೆ ಗೊತ್ತಿತ್ತು ಎಲ್ಲ ಉಡಾಳ್ ಹುಡುಗರು ಬರ್ತಾರಪ್ಪ, ನಾವು ಅಲ್ಲಿ ಅಂದ್ ನಾನು.
ಅವೇ ಓಡಾಳ್ ಹುಡ್ರಿದ್ದಲ್ಲೇ ನಾವು ಊರಾಗ ಇಂಥ ಕಾರ್ಯಕ್ರಮ ಒಂದ್ ವರ್ಷದಾಗ ಹತ್ತತ್ತಾಕವ್. ಒಂದ್ ಮಾತು ಹೇಳ್ತೀನಿ ಕೇಳಿ ನಿಂಗ್ ನಾ, ಇಂಗ್ಲೀಷ್ ನಿರ್ಣಯನ ಕಲ್ತ್ ಹುಡುಗರು ಇಂಥ ಕಾರ್ಯಕ್ರಮಕ್ಕೆ ಕೈ ಹಾಕಂಗಿಲ್ಲ.
ಹಾ ಹೇಳ. ಹಾ
ಪಕ್ಕ ಕನ್ನಡ ಶಾಲೆ ಸರ್ಕಾರಿ ಶಾಲೆ ಕಲ್ತಿರ್ತಾರ ನೋಡು. ಊರ ಹಿರಿಯರನ್ನ ಎಲ್ಲಿ ಹೋದ್ರು ಬಿಡುದಿಲ್ಲ ಅವ್ರು.
ಹೆಂಗ
ನೋಡ್ರಪ್ಪ, ನಮ್ಮ ಜಾತ್ರೆ ಒಂದೈತಿ, ವಾಡ್ ಕಾರ್ಯಕ್ರಮ ತಿಂಡಿಲೇ ಆಗ್ಬೇಕು ಊರಾಗಟ್ಟ. ನಿಜವಾಗಿ ಇಂಥ ಓಡಾಳ್ ಹುಡ್ರಿದ್ರೆ ಇಂಥವು ಹತ್ತದ ಕಾರ್ಯಕ್ರಮ ಹಾಕವು. ನಿನ್ನ ಅಂತ ಹತ್ತತ್ ಮಂದಿ
ಬಿಡ್ತೀನಿ.
ಅಕ್ಕ ಬ್ಯಾಡಕ್ಕ, ನೋಡು ನಮ್ಮ ಅಕ್ಕಗೆಲ್ಲ ಆ ಥರ ಎಲ್ಲ ಬೈಬೇಡ, ನಮ್ಮ ಅಕ್ಕ ಫೀಲ್ ಮಾಡ್ಕೋತಾಳೆ. ಈ ತರ ಉಪಾಸಿದಾಳ ಗೊತ್ತೈತೆ, ಇಟ್ಟು ಸೊರಗ್ಯಾಳ.
ತಾಯಿ ಜಗನ್ಮಾತೆ ಮೊದಲು ಹೋಗೋಗ್ ಮಾಡವ.
ಹೌದು, ನಾ ಹೋದ್ಮೇಲೆ ನಿನಗೆ ಊಟ ಇಲ್ಲ ಬಾ.
ಆಬಿ ಮಾತು ಮಾತು ಹೊಸ ತರ್ತೀವಿ ನಾವು.
ಹಿರಿಯರು ಒಂದು ಮಾತು ಹೇಳ್ಯಾರ, ಒಂದು ಮಾಡ್ಕೊಂಡು ಹಾಲು ಕುಡಿ, ಎರಡು ಮಾಡ್ಕೊಂಡು ಹಾ
ಬೇಕಾದ ಹೇಳ್ಯಾರ. ಬಸ್ಸಿಗೆ ಎರಡು ಬಾಕ್ಲಿ ಹಾಕದವ ಹೇಳ.
ಒಂದು ಹತ್ತಕ್ಕ ಒಂದು ಇಳಿಯಕ್ಕ.
ಮತ್ತ ನೀ ಮುಂದೆ ಆಚೆ ಕೇಳಿದೆ ಅಂದ್ರೆ ಈಚೆಕ್ ಹತ್ತಕ್ ರೆಡಿ ಇರ್ತಾರ.
ಅವಿ ಅಲ್ಲಿ ತನ ಹೋಯ್ ಬಾ, ನೀ ಹೇಳ್ತೀನಿ.
ಹಾ ಹಾ ಎಲ್ಲ ನಮ್ಮ ಮಂದಿ ಚಪ್ಪಾಳಿ ಹೊಡೀರಿ ಬರೀ. ನಮ್ಮ ಆಧಾರ್ ಕಾರ್ಡ್ ಮಂದಿ ನಾನು ಹುರುಪ್ ಬರುತ್ತ. ಹೇ ಚಪ್ಪಾಳಿ ಮಾರು ಮಾರು. ಆಗ ಇದು ನಮ್ಮ ಮಂದಿ.
ಇ- ಇಷ್ಟ ಇಷ್ಟ.
ಹಾ ಇನ್ನ ಐತಿ, ಇನ್ನ ಜೋರ.
ಹಾ.
ಯವ್ವ ನಿನ್ನೆರ ರೊಟ್ಟಿ ಮಾಡಿ ನಾವು ಜಾತ್ರೆ ಸಂಬಂಧ. ಹಾ ಜೋರ ಜೋರ್. ಆಗ ಇದು ನಮ್ಮ ಮಂದಿ.
ಅಪ್ಪಿ ನಾವು ಕೇಳೋಕಿನ ಮೊದಲ ಹೊಡಿತಾರಲ್ಲ, ಅದು ನಿಜವಾದ ದೋಸ್ತುಗಳು.
ಹಾ
ಈಗ
ಆಯ್ ಯಾಕ ತಿಂಡಿ ಅನ್ಲೇ ನಿಮ್ದು?
ಏ ಅವಿ, ಏ ಬಾ,
ನಾವು ರೊಟ್ಟಿ ಮಾ ನಾವು ರೊಟ್ಟಿ ಮಾಡಿ ಹಾಕಿವಿ ಈ ಗಂಟ್ಲ ಬರಾಕ. ಹಾ
ನೀ ರೊಟ್ಟಿ ಮಾಡಿರ್ಬೋದು ಅವಿ, ನಾವು ತಂದು ಹಾಕ್ತೆಲ್ಲ ಮಾಡಿ ಹಾಕ್ತೇವೆ.
ಹಾ
ಬೊಬ್ಬಣಿ ಇಲ್ಲ, ನೀ ಏನು ಮಾಡಿ ಹಾಕ್
ಅವಿ ಮಾಮ ನನ್ನ ಬ್ಯಾತನ. ನಾ ಇವತ್ತು ಆಧಾರ್ ಕಾರ್ಡ್ ಫ್ರೀ ಐತಿ ಊರಿಗೆ ಹೋಗ್. ಏಯ್ ಅಮ್ಮನ ಬಾಂಡ್ರೋ ಚೈ. ಹ್ಮ್ ಸರಿ ರೀಚೆ ಸರಿ ಕೊಚ್ಚು.
ನೀ ನೀ ಬುಕ್ಕೆ ಕಾರ್ಬಾರಿ,
ನಾ ನಮ್ಮ ಮಂದಿ ಭಾಷೆ ಕಲಿಸ್ತೀನಿ. ಏ ಯಾಮನ್ ತು ಬುಕ್ಯಾ ಕಾಯಿ ಕಾರ್ಬಾರ್ ಯಾವ ಕೇರೋಚು.
ನೀ ಮೊದಲು ಹೇಳಿ ಕಾರ್ಬಾರಿ ಬುಕ್ಕೆ.
ಆ ನಾ ಕೇಳ್ತೀನಿ. ಆ ನಾ ಪವಾರ ಅದೀನಿ.
ಏ ನೀ ಮೊದ್ಲು ಹೇಳಿ ಅವಿ.
ಓಯ್ ನಿನ್ನ ಮಕ ನೋಡಿ ನಿಂದು.
ಅಣ್ಣ ನೋಡಕ್ ಚಂದ ಇಲ್ಲ ಅವಿ? ಚಂದ ಇದ್ದಲ್ಲಿ ಇವತ್ತು ಮುಂಜಾಲಿದ್ದ ಚಂದಿನ ಫುಲ್ ಡ್ಯಾನ್ಸ್ ಮಾಡ್ಸ್ಯಾರ ವಿಡಿಯೋ ಸಾಂಗ್ ನನ್ನ.
ಹಲೋ ಓಯ್ ಯಾರಿಗೂ ಅಂಜು ನಾವು ನೀವು ಬಾ ಅಲ್ಲ ಬಾಯಿಲೆ ಬರೀ ಉಡಾಳ್ ಹುಡುಗರು ಅದಾರಲ್ಲ ಎಲ್ಲಿ ಬೇಕಾದಲ್ಲಿ. ಓಯ್
ಇವತ್ತ ಕೇಳಿ ಬಂದಿನ ಈ ಸಾಂಗ್.
ಯಾರಿಗೂ ಅಂಜಲ್ ನಾವು, ನಾನು ನಮ್ಮ ತಂಗಿ. ಉಡಾಳ್ ಹುಡುಗರು ಇದ್ರೆ ಅಷ್ಟು ಬಿಟ್ರೆ. ಓಯ್ ನಿಮ್ ನಿಮ್ಮ ಹುಡುಗ ಎಲ್ಲಿ ತನ ಇರ್ತಾನ? ಕೊನೆ ತನಕ ಇರೋರು ನಾವ ನೆನಪಿಟ್ಕೋರಿ. ಹಾ ಈಗ ಇರ್ತಾನ, ಇನ್ನೊಂದ್ ತಾಸಿಗೆ ಹೋಗ್ಕಾನ. ನಾವ ಇರೋದು ನಾನು ನಮ್ಮ ತಂಗಿ ನೆನಪು.
ಅಂದ್ರೆ ನೀವು ಊರಿಗೆ ಹೋಗುದಿಲ್ಲ ನೋ ಹಳ್ಳಿ? ಬ್ಯಾಡ, ಪ್ರೀತಿಲಿಂದ ಬಂದ್ರ ಭಾಳ ಚಲೋ. ನೀ ಏನಾರ ಮತ್ತೆ ಈ ನಮ್ಮನೆ ಅಕ್ಕ ತಂಗಿ ಕೂಡ ನೀವು ಈ ನಮ್ಮನೆ ಹರಡಿದೆ ಅಂದ್ರೆ ತಾಂಡದೆ ಮತ್ತೇನು ಸೀಮೆನೇ ದಾಟಂಗಿಲ್ಲ ನೀವು. ಇತ್ತಾಗ ಹೋಗಲ್ಲ ಇತ್ತಾಗ ಹೋಗಲ್ಲ.
ತಾಂಡದ ಹುಡುಗರಿಗೆ ಆತು, ನಿಮ್ಮ ಹುಡುಗರಿಗೆ ಹಾಕು. ಮಳ್ಳ ಮಾಡೋದು ಹೆಂಗೈತಿ ನಮ್ಗೆ ಗೊತ್ತೈತಿ.
ಅಪ್ಪಿ ಅದ ಆ ಕಾಲ್ ಹೋತೀಗ.
ಹೆಂಗ
ಮಳ್ಳು ಮಾಡೋರಿಗೆಲ್ಲ ಕಳ್ಳಿ ಹಾಲು ಕುಡಿಸೋ ಮಂದಿ ಐತಿ ಈಗ ನಮ್ಮ ಹುಡುಗರು.
ನಾನು ಅಲ್ಲ, ಇವ್ರಿಗೆ ಇರ್ತಾರ ಹೋಗ್ತಾರ ಇನ್ನೊಂದು ತಾಸಿಗೆ. ನನ್ನ ಮಾತು ಕೇಳ,
ಮತ್ ನೀ ಏನಿರ್ತಿ? ಯಾರು ಇರಾಕ ಬಂದಿಲ್ಲ, ಎಲ್ರು ಮೂರ ದಿನ ಎಲ್ರು ಹೋಗುದ.
ದೋಸ್ತಿ ಇರೋದಿಲ್ಲ, ಲವರ ಇರೋದು ಕೊನೆತನ ನೆನಪಿಟ್ಕೋ.
ಜೀವನದಾಗ ಒಂದ್ ಮಾತು ಹೇಳ್ತೀನಿ ಅಣ್ಣ, ಆಸ್ತಿ ಮಾಡ್ತಿರಿಲ್ಲ ಗೊತ್ತಿಲ್ಲ, ಲವರ್ ಇರ್ತಾಳ ಇಲ್ಲ ಗೊತ್ತಿಲ್ಲ, ಆದ್ರೆ ಕಡೆವರೆಗೂ ದೋಸ್ತಿ ಮಾಡ್ರಿ.
ಏನ? ಹಾ
ಕಡೆವರೆಗೂ ಇರೋರು ಅಂದ್ರೆ ನಮ್ಮ ದೋಸ್ತುಗಳು ಅಂದ. ಮತ್ತೆ ಎಂತೆಂತ ಕಷ್ಟ ಕಾಲದ ನನ್ನಿಂದ ಬಂದು ನಿಂತಾರೆ ಎಲ್ಲ ದೋಸ್ತುಗಳ.
ಅಪ್ಪ ಅಲ್ಲ, ಸಾವ್ ಸಾವ್ಕಾಸ್ ಅಲ್ಲೋಡಲ್ಲಿ ಸೆಟ್ ಹೊಡ್ಯ, ಸಾವ್ಕಾಸ್ ಮಾಡ್ಕೋ, ಜಗ ತಪ್ಪಿರ ಕಲಾಸ್ ಅಕ್ಕಿ.
ಮತ್ತ ನಿಜವಾಗಿ ಅವ ಒಳ್ಳೆ ಕಬಡ್ಡಿ ಪ್ಲೇಯರ್ ಅದ. ನಾವು ಅವಂಗ ಫುಲ್ ಎಕ್ಸ್ಪೀರಿಯನ್ಸ್ ಐತಿ ನಮ್ಮ ಹುಲಿಗೆ.
ಏ ಅವಿ ಬಾ ಇಲ್ಲಿ, ಮಾಮ ನೋಡಲ್ಲಿ ನನ್ನ ಅಸಹ್ಯ ಮಾಡತ್ತಾನ, ಮಾತಾಡಕ್ಕಾಗತ್ತಿಲ್ಲ ನಿನಗ. ಹಾ, ಒಟ್ ಒಟ್ಟ ಅಂಜೋದು ಬೇಡ ನಾವು.
ಬಾಯವ್ವ, ನಿಮ್ಮ ಅಕ್ಕಗೆ ನೀಗ ಹೋದ್ಲ ನೀ ಟ್ರೈ ಮಾಡ.
ನೋಡು ನಮ್ಮ ಅಕ್ಕಗೆಲ್ಲ ಆ ತರ ಅನ್ಬೇಡ ಅಕ್ಕ, ನೀ ಫೀಲ್ ಮಾಡ್ಕೋಬೇಡ. ಮೇ ಹೂನ ಮೇ ಹೂನ.
ಆ
ಅಂದ್ರ
ಹೋನಗ ಹೋನಗ ಚಪಾತಿ.
ಅಂದ್ರ ನಾ ಅದಿನಂತ ಅರ್ಥ. ನಮ್ಮ ತಂಗಿ ಅದಾಳ, ನನ್ನ ನಾವಿಬ್ರು.
ನೋಡು ನಮ್ಮ ಅಕ್ಕಗೆಲ್ಲ ಆ ತರ ಬರ್ಬೇಡ ಅಕ್ಕ. ನೀನು ಮುಂದೊಮ್ಮೆ ನಾಳೆ ಮಿಸ್ ಇಂಡಿಯಾ ಹಾಕದಿ, ಆ ತರ ಎಲ್ಲ ಮನ್ ಅನ್ಸ್ಕೋಬೇಡ ನೀ. ವಾಕಿಂಗ್ ಸ್ಟೈಲ್ ಮಾಡು, ಕ್ಯಾಟ್ ವಾಕ್ ಕ್ಯಾಟ್ ವಾಕ್ ಅಲ್ಲಿಂದ ಇಲ್ಲಿ ತನ ಬಾ, ಹೋಗ.
ಅಯ್ಯ ಅವಿ, ಅಲ್ಲಿ ತನ ಹೋಗಿ ವಾಳಿ ಬಾ.
ಅಲ್ಲಿಂದ ಇಲ್ಲಿ ತನ ಬಾ, ಹೋಗ್.
ಅವಿ ಅವ ಹೊಟ್ಟೆ ಕಿಚ್ಚು ಮಾಡ್ತಾನ.
ಏ ಇಲ್ಲಕ್ಕ, ನೀ ತಲೆ ಕೆಡ್ಸ್ಕೋಬೇಡ. ನಿನಗ ನೀ ಚಂದ ಇದ್ರಕ್ಕ ಹೊಟ್ಟೆ ಕಿಚ್ಚವ್ರಿಗೆ.
ಏ ಅವಿ, ಏ ಅವಿ, ಅವಿ ಮಿಸ್ ಇಂಡಿಯಾ.
ಹ್ಞೂ, ಅಲ್ಲಿ ತನ ಇಲ್ಲಿಗೆ ಬಾ. ಹಾ
ಸ ಒಂದ್ ನಿಮಿಷ
ವಾ, ಎಲ್ಲರೂ ಚಪ್ಪಾಳೆ ಕೊಡ್ರಿ.
ಅಣ್ಣ, ಯಾರೋ ಹೊಡಿಬೇಡ್ರಿ ಚಪ್ಪಾಳಿ.
ಏಯ್ ಬಾ ಇಲ್ಲಿ, ಇಲ್ಲಿ ನೋಡಿಲ್ಲ
ಯಾಕಂತ ಕೇಳ್ರಿ, ಚಪ್ಪಾಳಿ ಹೊಡೆದ್ರೆ ಸ್ಟೆಪ್ ಮಿಸ್ ಆಕತಿ. ಅಲ್ಲ ಹೇಳಿದೆ ಅವ್ರಿಗೆ.
ನಮ್ಮ ಹೆಣ್ಮಕ್ಳು ಅದಾರಲ್ಲ ಎಲ್ಲ, ನಮ್ಮ ನಮ್ಮ ಆಧಾರ್ ಕಾರ್ಡ್ ಮಂದಿ ಎಲ್ಲೆಲ್ಲದ್ರಿ ಕೈ ಎತ್ತಿರಿ. ಆ ಆಗ ಇದೆಲ್ಲ ನಮ್ಮ ಆಧಾರ್ ಕಾರ್ಡ್ ಮಂದಿ.
ಅವಿ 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 ಬಾ, ಆಧಾರ್ ಕಾರ್ಡ್ ಕೊಟ್ಟರು ಸುಮ್ ಕುಂತಾರ ಬಾ.
ಏ ಯಾ ಏ ಯಾವ ಓಯ್ ಏ ಯಾವ ಕೂತ್ರ ಸಂವ ಮತ್ತು ಏ ಮನ್ ಚಪ್ಪಾಳಿ ಮಾರೋ. ಆ ನಾ ಹೇಳಿನಿ ನಿನಗ ಹೋಗಳ, ನಿನಗ ಹೊಡೀರಿ ಅಂದಿನಿ. ಕೇ ಐ ಕೇಳ್ಬೇಕಾರ ನಿಮ್ಮ ಹುಡುಗರು, ನಿನಗ ಚಪ್ಪಾಳಿ ಅಂದಿನಿ ನಾನು. ಬಾ, ನಾ ಕ್ಯಾಟ್ ವಾಕ್ ಮಾಡ್ತೀನಿ ನೋಡಿ ಈಗ. ಹಾ.
ಅಕ್ಕ ಹೋಗು, ಅಂಜು ಬೇಡ.
ಹಾ
ವಾ, ಎಲ್ಲರೂ ಚಪ್ಪಾಳೆ ಕೊಡ್ರಿ ಎಲ್ಲರೂ. ಏ ಅಕ್ಕ, ಅಲ್ಲಿ ತನ ಎಲ್ಲಿ ಬರ್ಬೇಕು?
ಅಯ್ ಆತಾರ ಹೋಯ್ ಬಾ.
ಮ್ಯೂಸಿಕ್ ಮ್ಯೂಸಿಕ್ ಯಾವ್ದಾರ ಒಂದು ಸಾಂಗ್ ಹಚ್ಚ್ರಿ, ನಮ್ಮ ಅಕ್ಕ ಮೂಡ್ ಬರುತ್ತ.
ಅವೇ ಯಾರು ಏನೋ ಅಂದೇ ಇಲ್ಲ, ಸುಳ್ಳ ನೀನ ನಾಚಾಕತ್ತಿ. ಅಲ್ಲಿ ಅಲ್ಲಿ ತನ ಸ್ಪೀಕರ್ ತನ ಐತಲ್ಲ, ಅಲ್ಲಿ ತನ ಹೋಯ್ ಬಾ.
ಆ, ಅಣ್ಣ ಒಂದ್ ಚಂದ ಒಂದ್ ಹಾಡ ಹಚ್ಚ, ನಮ್ಮ ಅಕ್ಕ ಅಲ್ಲಿಂದ ಇಲ್ಲಿ ತನ ಬರ್ತಾಳ.
ಆ ನಿಜವಾಗಿರಿ ಇತ್ತಿತ್ಲ ಬಹಳ ಸಾಂಗ್ ಮಾಡಾತೀವಿ, ಎಲ್ಲ ಸಾಂಗ್ಗಳಿಗೂ ಒಳ್ಳೆ ರೆಸ್ಪಾನ್ಸ್ ಕೊಡಾತೀರಿ ಅಣ್ಣ. ನಿಮ್ಮೆಲ್ರಿಗೂ ನಾ ಸದಾ ಚಿರಋಣಿ ಆಗಿರ್ತೀನಿ. ಬಹಳ ಪ್ರೀತಿಯಿಂದ ನೋಡಾತೀರಿ. ಆ ಜೀವನದಾಗ ಎಷ್ಟೋ ನೊಂದ್ಕೊಂಡ್ರು ಕೂಡ ನಿಮ್ಮೆಲ್ಲರ ಪ್ರೀತಿ ಬೆಂಬಲಕ್ಕೆ ನಾ ಯಾವತ್ತೂ ಚಿರಋಣಿ. ಧನ್ಯವಾದಗಳನ್ನ ಅಂತ ಹೇಳ್ತಾ.